ಮಾಡ್ಕೊಂತ ಕುಂತಾಗ ಏನು ಅನಿಸ್ತಪ್ಪ ಅಂತಂದ್ರೆ, ಒಂದು ಮನೆಗೆ ಒಂದು ನೌಕರಿ ಆದ್ರೆ ಹೆಂಗಿರ್ತೈತಿ, ಯಾವುದೂ ಕಿರಿಕಿರಿ ಇರಂಗಿಲ್ಲ. ಮಂತ್ಲಿ ಕರೆಕ್ಟಾಗಿ ಪೇಮೆಂಟ್ ಬರ್ತೈತಿ, ಕರೆಕ್ಟಾಗಿ ರೇಷನ್ ಆಕೈತಿ, ಕರೆಕ್ಟಾಗಿ ಎಲ್ಲ ಕಮಿಟ್ಮೆಂಟ್ಸು ನಡ್ದು ಹೋಕ್ಕವು. ಹಾಸ್ಪಿಟಲ್ ಇರ್ಬೋದು, ಎಜುಕೇಷನ್ ಇರ್ಬೋದು, ಏನು ಬೇಕಾದ್ದು ಅದು ಸಣ್ಣದಿರಲಿ ದೊಡ್ಡದಿರಲಿ ಅದಕ್ಕೆ ತಕ್ಕಂಗನ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಜೀವನ ಮುಂದೆ ಹೋಕೈತಿ. ಅದೇ ಇಂಥ ಜಿಟಿ ಜಿಟಿ ಮಳೆ ಒಳಗೆ ಏನಾಕೈತಿ, ಯಾವ ಕೆಲಸನೂ ಇರೋಂಗಿಲ್ಲ, ಮನ್ಯಾಗ ಕುಂತು ಬಿಡೋದು. ಏನಾಯ್ತಪ್ಪ ಅಂಥೇಳಿ ಇನ್ನು ಕೆಲಸ ಯಾವಾಗ ಸ್ಟಾರ್ಟ್ ಆಕೈತಿ, ಪೇಮೆಂಟ್ ಯಾರು ಕೊಡೋರ, ಮತ್ತು ಖರ್ಚಿಗೆ ಹೆಂಗೆ ಮಾಡೋದು, ಅಂಥವಕ್ಕೆಲ್ಲ ಪ್ರಾಬ್ಲಮ್ಸ್ ಸಾಲ್ವ್ ಆಗ್ಬೇಕಂತಂದ್ರೆ ಒಂದು ಮನೆ ಮನೆಗೆ ಒಂದು ನೌಕರಿ ಬೇಕು. ಅದನ್ನು ಪ್ರೈವೇಟರೇ ಇರಲಿ, ಗೌರ್ಮೆಂಟರೇ ಇರಲಿ, ಮತ್ತು ಏನಾರೇ ಒಂದಿರಲಿ, ಯಾವ್ದಾರೇ ಒಂದು ಬಿಸ್ನೆಸ್ದಾಗ ಪಾರ್ಟ್ ಟೈಮರೇ ಹೋಗಲಿ ಅಥವಾ ಫುಲ್ ಟೈಮ್ ಬಿಸ್ನೆಸ್ಸೇ ಮಾಡ್ಕೊಂಡ್ರೆ ಅಂತೂ ಭಾಳ ಬೆಸ್ಟ. ಅದನ್ನು ಆದಷ್ಟು ಬೇಗ ಮಾಡ್ಲಿಕ್ಕೆ ಟ್ರೈ ಮಾಡಿರಿ. ಆಮೇಲೆ ಯಾರ್ಯಾರು ಬಿಸ್ನೆಸ್ ಓನರ್ಗಳು ಇದಿರಲ್ಲ, ನಮ್ಮ ಸರೌಂಡಿಂಗ್ ಫ್ರೆಂಡ್ಸ್ ಆಗಲಿ ಅಥವಾ ಕಲೀಗ್ಸ್ ಆಗಲಿ ಮತ್ತು ರಿಲೇಟಿವ್ಸ್ ಆಗಲಿ, ಅದನ್ನು ಆದಷ್ಟು ಒಂದೊಂದು ನೌಕರಿ ಕೊಡ್ಲಾಕ ಹೆಲ್ಪ್ ಮಾಡಿರಿ ಎಲ್ಲರಿಗೂ. ಯಾಕಂತಂದ್ರೆ ಅದೊಂದು ಮನೆ ಮನಿನ ಹಿಡಿತೈತಿ, ಮನೆತನನ ಹಿಡಿತೈತಿ, ಮತ್ತು ಸರೌಂಡಿಂಗ್ ಅವನ ಸುತ್ತಮುತ್ತ ಏನು ಬಳಗ ಇರ್ತೈತಲ್ಲ ಅದು ಎಲ್ಲರನ್ನೂ ಕವರ್ ಮಾಡ್ತೈತಿ. ಸೊ ಈಗ ನಾನು ನಂದು ಎಕ್ಸಾಂಪಲ್ ತೊಗೋಬೇಕಂತಂದ್ರೆ ನಮ್ಮ ಸುತ್ತಮುತ್ತ ಇರೋದು ಎಲ್ಲನೂ ಆಲ್ಮೋಸ್ಟ್ ಕವರ್ ಆಗ್ಯದ ಅಂತ ಅನ್ಕೊತೀನಿ ನನ್ನ ಒಂದು ಜಾಬಿಂದ. ಹಂಗೆ ಬೇರೆದವ್ರದ್ದು ಆಕೈತಿ ಅಂತ ನಾ ಅನ್ಕೊಂಡೇನಿ. ಆಮೇಲೆ ಭಾಳಷ್ಟು ಎಕ್ಸಾಂಪಲ್ ನೋಡೀನಿ ನಾ ಹಂಗೆ ಒಂದು ಮನೆಗೆ ಒಂದು ನೌಕರಿ ಇದ್ದವ್ರು ಅಥವಾ ಎರಡು ನೌಕರಿ ಇದ್ದವ್ರು ಭಾಳಷ್ಟು ಸುಧಾರಣೆಗಳು ಕಂಡಾರ. ಮನೆ ಹೊಸ ಮನೆ ಕಟ್ಕೊಂಡರು, ಕಾರ್ ತೊಗೊಂಡರು, ಚಲೋ ಚಲೋ ಮದುವೆ ಆಗ್ಯಾರು, ಆಮೇಲೆ ಚಲೋ ಚಲೋ ಟ್ರಿಪ್ ಮಾಡ್ತಾರೆ. ಸೊ ಅಂಥವು ಏನಾರೇ ಆಕ್ಕವು. ಅದನ್ನು ಎಲ್ಲರೂ ಕೂಡಿ ಒಂದು ಗೋಲ್ ಇಟ್ಕೊಂಡ, ಒಂದು ಕನಸು ಇಟ್ಕೊಂಡ ಮನೆಗೊಂದು ನೌಕರಿ ಅನ್ನುವಂಥದ್ದೊಂದು ಏನಾರೇ ಒಂದು ಮಾಡ್ಕೊತ ಹೋದ್ರೆ ಭಾರಿ ಆಕೈತಿ ಅಂತ ಅನ್ಕೊತೀನಿ. ಯಾರಿಗೂ ಹಿಂಗೆ ಜಾಬ್ಲೆಸ್ ಆಗಂಗಿಲ್ಲ, ಯಾರೂ ಒಬ್ರಿಗೊಬ್ಬರು ಹಿಂಗೆ ಕಂಪ್ಯಾರಿಟಿವ್ ಜೀವನ ಮಾಡೋಂಗಿಲ್ಲ. ಸೊ ಎಲ್ಲರೂ ಹೆಲ್ದಿಯಾಗಿರ್ತಾರೆ, ಎಲ್ಲರೂ ನಕ್ಕೊಂತಿರ್ತಾರೆ, ಬಾ ನಾ ಬಂದು ತ ಬಾ ತಮ್ಮ ಬಂದು ಅನ್ಕೊಂತಿರ್ತಾರೆ. ಇಲ್ಲಕಂತಂದ್ರೆ ಅವನು ಇವನ ಹಂಗೆ ನೋಡೋದು, ಇರ್ಸಿಲ್ಲ ನೋಡೋದು, ಇದು ಬೇಡ ಬೇಡ ಅಂತ. ಸೊ ಚಂದ ಆಗ್ಬೇಕಂತಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಒಂದು ನಿರ್ದಿಷ್ಟ ಗುರಿ ಕಡೆ ಹೋಗ್ಬೇಕಾಕೈತಿ. ಅದು ಹೇಳಿದ್ನಲ್ಲ, ಒಂದು ಮನೆ ಒಂದು ಜಾಬರೇ ಬರುವಂಗೆ ಎಲ್ಲರೂ ಒಗ್ಗಟ್ಟಾಗಿ ಮಾಡೋಣ ಅಂತೇಳಿ ಒಂದು ಯೋಚನೆ ಮಾಡ್ಲತ್ತೀನಿ. ನನ್ನ ಕಡೆಯಿಂದ ಏನಾಕೈತಿ ನಾನು ಮಾಡ್ಲಿಕತ್ತೀನಿ, ಇನ್ನೂ ಮುಂದೆ ಮಾಡ್ತೀನಿ, ನೀವು ಮಾಡಿರಿ ಅಂಥೇಳಿ ನಾನು ನಿಮ್ಗೆ ಕರೆ ಕೊಡ್ತೀನಿ. Thank you.